ಹಲೋ ಆಲ್, ಹೇಗಿದ್ದೀರಾ ಎಲ್ಲ? Welcome back to my channel. ಇವತ್ತೊಂದು ಶಾಪಿಂಗ್ ಏನು ಮಾಡಿದ್ದೆ, ಆ ಶಾಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ನಾನು, ಯಾಕೆ ಇವಾಗ ಇಷ್ಟೊಂದು ಶಾಪಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ತಮ್ಮನೇಲಲ್ಲಿ ಹಾಕ್ದಂಗೆ ನಾನೇನಾದರೂ ಬಿಗ್ ಬಾಸ್ಗೆ ಹೋಗೋಕ್ಕೆ ಸೆಲೆಕ್ಟ್ ಆಗಿದ್ದೀನಾ, ಆಡಿಷನ್ಗೆ ಏನಾದರೂ ಹೋಗಿದ್ನಾ, ನನಗೆ TV channel ಅವ್ರ ಕಡೆಯಿಂದ ಕಾಲ್ ಬಂದಿತ್ತಾ ಅಂತ ನಿಮಗೆಲ್ರಿಗೂ ಇದಿರುತ್ತೆ. ಬಟ್ ಇವಾಗ ಯಾಕೆ ಶಾಪಿಂಗ್ ಮಾಡ್ತಾಯಿದ್ದೀನಿ ಅಂತ ನಾನು ಹೇಳ್ತೀನಿ. ಮತ್ತು ಶಾಪಿಂಗ್ ಏನೇನೆಲ್ಲ ಮಾಡಿದೆ, ಎಲ್ಲಿ ಮಾಡಿದೆ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಶಾಪಿಂಗ್ ಮಾಡಿರೋದು ಇಷ್ಟೊಂದು ಬಟ್ಟೆ ಲೈಫ್ ಸ್ಟೈಲಲ್ಲಿ ಮಾಡಿದೆ, RMZ ಮಾಲಲ್ಲಿ. ತೋರಿಸ್ತೀನಿ ಹೇಗಿದೆ ಬಟ್ಟೆ ಎಲ್ಲ ಅಂತ ಹೇಳಿ. ನಾನು ಇದು ಫಸ್ಟು ಜೀನ್ಸ್ ಪ್ಯಾಂಟ್ ಮಾಡಿದೆ. ಸೈಜ್ ಬಂದು 30 ನೋಡಿ. ಇದು ಹೈ ರೈಸು ಸ್ಲಿಮ್ ಫಿಟ್ ಇರೋದು, ಚೆನ್ನಾಗಿದೆ. ನನ್ನ ಕಡೆ ಬ್ಲೂ ಒಂದೇ ಪ್ಯಾಂಟ್ ಇತ್ತು, ಅದಕ್ಕೋಸ್ಕರ ನಾನು ಒಂದೇ ಇನ್ನೊಂದು ಇರಲಿ ಅಂತ ಹೇಳಿ ನಾನು ಮಾಡಿಕೊಂಡೆ. ಬಟ್ ಈ ಥರ ಸ್ಕೈ ಬ್ಲೂ ಒಂದು ಪ್ಯಾಂಟ್ ಇದ್ದರೆ ನಾವು ಯಾವುದಾದ್ರೂ ಟಾಪ್ನು ಪೇರಪ್ ಮಾಡ್ಬೋದು ಅಂತ ಹೇಳಿ. ಇದ್ರ ಪ್ರೈಸ್ ಬಂದು 2200 ಇದಕ್ಕೆ, ಈ ಪ್ಯಾಂಟ್ಗೆ. ನೆಕ್ಸ್ಟು ಈ ಟಾಪು. ನನಗೆ ಈ ಟಾಪ್ ತೊಗೋಬೇಕು ಅಂತ ತುಂಬ ಒಂಥರ ತುಂಬ ಆಸೆ ಇತ್ತು ಇದನ್ನು ನೋಡಿದಾಗ ಆ್ಯಪಲ್ಲಿ. ಬಟ್ ನಾನು ಅಲ್ಲಿ ಹೋಗಿ ಸೈಜ್ ಚೆಕ್ ಮಾಡಿಬಿಟ್ಟು ಇದನ್ನು ನಾನು ತೊಗೊಂಡೆ ಅಂತ ಹೇಳ್ಬೋದು. ಇದು ಈ ಥರ ಕೌಲ್ ನೆಕ್ ಬರುತ್ತೆ ನೋಡಿ. ನಾನು ಮೀಡಿಯಮ್ಮೇ ತೊಗೊಂಡೆ ಇದನ್ನ, ಯಾಕಂದರೆ ಇದು ಸ್ಕಿನ್ ಫಿಟ್ ಇರೋದ್ರಿಂದ ನಾನು ಸ್ಮಾಲ್ ತೊಗೊಂಡ್ರೆ ಒಂಥರ ಇದು ನೋಡಿ ಬಟ್ಟೆ ಹೇಗಿದೆ ಅಂತ ತೋರಿಸ್ತೀನಿ. ಫ್ಲೋಯಿ ಇದೆ ತುಂಬ ಈ ಥರ, ಅದಕ್ಕೋಸ್ಕರ ನಾನು ಮೀಡಿಯಮ್ಮೇ ಪರ್ಚೇಸ್ ಮಾಡಿರೋದು ಇದನ್ನು. ಈ ಥರ 3/4 ಸ್ಲೀವ್ಸ್ ಬಂದಿದೆ, ಮತ್ತು ಇಲ್ಲಿ ಟೈಮ್ ಬಂದಿದೆ. ಕ್ವಾಲಿಟಿ ಲೈಫ್ ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ, ಕಾಸ್ಟ್ಲಿ ಆದ್ರೂ ಬಟ್ ಹಾಕ್ಕೊಂಡಾಗ ತುಂಬ ಲುಕ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು 1399, 1500, ಹಾಂ 1399, 1400 ಅರೌಂಡ್. ಇದು ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ ಲುಕ್ ವೈಸು ಅಂತ ಹೇಳಿ. ನೋಡಿ ಈ ಥರ ಇದೊಂದು ಟಾಪು.
ನೆಕ್ಸ್ಟ್ ಒಂದು ಇದು ತೊಗೊಂಡೆ, ಕುರ್ತಾ ತೊಗೊಂಡೆ. ಈ ಥರ ಬರ್ಡೇನೂ ಬರುತ್ತಲ್ವ, ಹಾಕ್ಕೊಳ್ಳೋಕ್ಕೆ ಬರುತ್ತೆ ಅಂತ ಹೇಳಿ. ನೋಡಿ, ಈ ಥರ ಒಂಥರ ಬ್ಲೂ ಕಲರಲ್ಲಿದೆ ಇದು. ನನಗೇನೋ ಇದು ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಈ ಥರ ಬ್ಲೂ 3/4 ಸ್ಲೀವ್ಸು, ಮತ್ತು ಇದು ಸ್ಟೇಟ್ ಪ್ಯಾಂಟೇ ಇರೋದು. ಪ್ಯಾಂಟ್ ಬಂದ್ಬಿಟ್ಟು ಸ್ಟೇಟು, ಈ ಥರ ಪ್ರಿಂಟೆಡ್ ಬಂದಿದೆ. ಕಾಟನ್ ಯಾವಾಗಲೂ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿಬಿಟ್ಟು. ಇದ್ರ ದುಪ್ಪಟ್ಟನೂ ಅಷ್ಟೇ ತುಂಬ ಸಾಫ್ಟಾಗಿದೆ ನೋಡಿ, ಇಷ್ಟು ಸಾಫ್ಟಾಗಿದೆ. ಈ ಥರ ಆರಾಮಾಗಿ ಹೀಗೆ ಕವರ್ ಮಾಡ್ಕೋಬೋದು ನಾವು. ಹಿಂಗೂ ಹಾಕೋಬೋದು, ಇಲ್ಲ ಅಂದರೆ ಒಂದು ಕಡೆನಾದರೂ ಈ ಥರನಾದರೂ ನಾವು ಹಾಕ್ಕೋಬೋದು. ನೋಡಿ, ಬಟ್ಟೆ ಎಷ್ಟು ಸಾಫ್ಟಾಗಿದೆ, ನಾವು ಹೆಂಗೆ ಹಾಕೋತೀವಿ ಹಾಗೆ ಕೂಡುತ್ತೆ ಇದು ಅಂತ ಹೇಳಿಬಿಟ್ಟು. ಇದ್ರ ಪ್ರೈಸ್ ಬಂದು 3200 ರುಪೀಸ್ ಇದೆ ಇದು. 3200 ಅಂದರೆ ಇದಕ್ಕೆ ನನಗೆ 20% ಡಿಸ್ಕೌಂಟ್ ಬಿತ್ತು ಇದು. 3200ಗೆ 20% ಡಿಸ್ಕೌಂಟ್ ಆಗಿ ನನಗೆ ಬಂದಿರೋದು. ನಾನು ತೊಗೊಂಡಿರೋ ಸೈಜ್ ಬಂದು ಮೀಡಿಯಮ್ಮು. ನೋಡಿ, ಇಷ್ಟು ಬಟ್ಟೆನಲ್ಲಿ ನಿಮಗೆ ಯಾವುದು ನಿಮಗೆ ಬಟ್ಟೆ ಇಷ್ಟ ಆಯಿತು, ಜೀನ್ಸ್ ಇಷ್ಟ ಆಯಿತಾ, ಟಾಪ್ ಇಷ್ಟ ಆಯಿತಾ, ಇಲ್ಲ ಈ ಕುರ್ತಾ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಬಿಗ್ ಬಾಸ್ಗೆ ಸೆಲೆಕ್ಟ್ ಆದರೆ ಖಂಡಿತವಾಗಿಯೂ ಹೋಗ್ತೀನಿ. ಆಸೆ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಕನಸುಗಳನ್ನ ದೊಡ್ಡದಾಗೆ ಕಾಣಬೇಕು. ಕನಸು ಅಂತಲೂ ಅನ್ಬೇಕೋ ಏನೋ ಗೊತ್ತಿಲ್ಲ. ಗುರಿನೂ ದೊಡ್ಡದಾಗೆ ಇಟ್ಕೋಬೇಕು. ಬರೀ ಸೆಲೆಬ್ರಿಟೀಸ್ಗಳನ್ನ ಕರೆಯೋದಕ್ಕಿಂತ ಕಾಮನ್ ಪೀಪಲ್ಗೆ ಅವಕಾಶ ಕೊಟ್ಟರೆ ತುಂಬ ಚೆನ್ನಾಗಿರತ್ತೆ ಅಂತ ನನ್ನ ಒಂದು ಅನಿಸಿಕೆ. ನಿಮಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.